ನಮಸ್ಕಾರ, ಮತ್ತೊಮ್ಮೆ No1 News ಟಿವಿಗೆ ಸ್ವಾಗತ. ದರ್ಶನ್ಗೆ ಜೈಲು ಊಟನೇ ಫಿಕ್ಸ್ ಆಗುತ್ತಾ? ಕುತೂಹಲ ಮೂಡಿಸಿದ ಕೋರ್ಟ್ ವಿಚಾರಣೆ. ಹೌದು ಸ್ನೇಹಿತರೆ, ಇಷ್ಟೆಲ್ಲ ಘಟನೆಗಳು ಆದ ನಂತರ ದರ್ಶನ್ ಅವರ ವಿಚಾರಣೆ ಇನ್ನೂ ನಡೀತಾನೇ ಇದೆ. ಸತತವಾಗಿ 28 ದಿನಗಳ ಕಾಲ ದರ್ಶನ್ ಅವರು ಇನ್ನೂ ಪರಪ್ಪನ ಅಗ್ರಹಾರದಲ್ಲೇ ಇದ್ದಾರೆ. ಸದ್ಯ ಇಷ್ಟು ದಿನ ಅವರು ಪಾಪ ಅಲ್ಲೇ ಇದ್ದು ಅವರ ವಿಚಾರಣೆಗೆ ಸ್ಪಂದಿಸುತ್ತಾ ಇದ್ದಂತಹ ವ್ಯಕ್ತಿ ಇದೀಗ ಸತತವಾಗಿ 10 ಕೆಜಿ ತೂಕವನ್ನು ಇಳಿಸಿಕೊಂಡಿದ್ದಾರೆ ಅನ್ನೋ ವಿಷಯ ಹೊರಬಂದಿದೆ. ಹಾಗೆ ಅವರ ಆರೋಗ್ಯದಲ್ಲಿ ಏರುಪೇರು ಆಗ್ತಾ ಇದೆ ಅನ್ನೋ ವಿಚಾರಣೆ ಕೂಡ ಈಗ ಸಾಕಷ್ಟು ಚರ್ಚೆಯಲ್ಲಿದೆ. ಸದ್ಯ ಅವರು ಇನ್ನು ವಕೀಲರ ಮುಖಾಂತರ ಕೋರ್ಟ್ ಮೊರೆ ಹೋಗಿದ್ದಾರೆ. ಮನೆ ಊಟ ಬೇಕು, ಹಾಗೆ ಹಾಸಿಗೆ ಪುಸ್ತಕಗಳ ಸೌಲಭ್ಯ ಕೋರಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರಂತೆ ದರ್ಶನ್ ಅವರು. ಅರ್ಜಿಯ ವಿಚಾರಣೆ ನಡೆಸಿದ್ದ ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಅರ್ಜಿ ಹಾಕಿಕೊಳ್ಳುವಂತೆ ಸೂಚನೆ ನೀಡಿದರು. ಅದರಂತೆ ಇಂದು ದರ್ಶನ್ ಪರ ವಕೀಲರು 24ನೇ ಎಸಿಎಂಎಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ರಂತೆ. ಹೌದು, ಅರ್ಜಿ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಶಿವಕುಮಾರ್ ಅವರು ವಿಚಾರಣೆಯನ್ನ ಸೋಮವಾರ ಮುಂದೂಡಿದ್ರಂತೆ. ಇದೇ ವೇಳೆ ದರ್ಶನ್ನ ಮೆಡಿಕಲ್ ಹಾಗೂ ಇತರ ಎಲ್ಲ ವರದಿಗಳನ್ನು ಕೋರ್ಟ್ ಸಲ್ಲಿಸುವಂತೆ ನ್ಯಾಯಾಧೀಶರು ಜೈಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಇನ್ನು ಸೋಮವಾರ ದರ್ಶನ್ಗೆ ಜೈಲೂಟನೇ ಫಿಕ್ಸ್ ಆಗುತ್ತಾ ಇಲ್ಲ ಮನೆ ಊಟ ಸಿಗುತ್ತಾ ಅನ್ನೋ ಕುತೂಹಲ ಓಡಾಡ್ತಾ ಇದೆ. ಸದ್ಯ ದರ್ಶನ್ ಜೊತೆ ಸೇರಿದ್ದಕ್ಕೆ ಅನೇಕರು ಕೊರಗುವಂತೆಯಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೊತೆ ಅರೆಸ್ಟ್ ಆಗಿರೋರ ಕುಟುಂಬದವರ ಬಗ್ಗೆ ನೆನೆಸ್ಕೊಂಡ್ರೆ ಶಾಕ್ ಆಗುತ್ತೆ. ಹೌದು ಸ್ನೇಹಿತರೆ, ಈ ಮೊದಲು ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾದ ಅನಿಲ್ ಕುಮಾರ್ ಅವರ ತಂದೆ ಹೃದಯಾಘಾತದಿಂದ ಮೃತಪಟ್ಟರು. ಇದೀಗ ರಘು ಎಂಬುವವನ ತಾಯಿ ಮಂಜುಳಮ್ಮ ಚಿತ್ರದುರ್ಗದ ಒಂದು ಹಳ್ಳಿಯಲ್ಲಿ ಪಾಪ ಅವರ ಮನೆಯಲ್ಲಿ ಅನಾರೋಗ್ಯದಿಂದ ಮೃತಪಟ್ಟಿದ್ದಾರೆ ಎಂಬ ಸುದ್ದಿ ಹೊರಬಂತು. ಇವರ ಕುಟುಂಬಗಳ ಪರಿಸ್ಥಿತಿ ದೇವರೇ ಬಲ್ಲ. ಇದಾಗಿತ್ತು ಇವತ್ತಿನ ವಿಡಿಯೋ.